ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೈಲಹೊಂಗಲ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯು ಸೆಪ್ಟೆಂಬರ್ ಐದರಂದು ಬೈಲಹೊಂಗಲದ ಶ್ರೀ ಶಿವಬಸವ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಹಾಗೂ ಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಭಾವಚಿತ್ರಕ್ಕೆ ಶಾಸಕರಿಂದ, ಅಧ್ಯಕ್ಷರಿಂದ, ಉದ್ಘಾಟಕರಿಂದ, ಮುಖ್ಯ ಅತಿಥಿಗಳಿಂದ ಹಾಗೂ ಇತರೆ ಗಣ್ಯಮಾನ್ಯರಿಂದ ಪೂಜೆ ಸಲ್ಲಿಸಲಾಯಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ಕಿತ್ತೂರಿನ ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಇವರಿಂದ ಕಾರ್ಯಕ್ರಮ ಉದ್ಘಾಟನೆಯು ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಮಹಾಂತೇಶ್ ಕೌಜಲಗಿ, ಶಾಸಕರು ಬೈಲಹೊಂಗಲ ಇವರಿಂದ ಕಾರ್ಯಕ್ರಮದ ಅಧ್ಯಕ್ಷತೆಯು ಜರುಗಿತು. ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಹನುಮಂತ್ ಶಿರಹಟ್ಟಿ, ತಹಸೀಲ್ದಾರರು ಬೈಲಹೊಂಗಲ, ಪ್ರಕಾಶ್ ಮಸ್ತಿಗುಡಿ, ಸಮೂಹ ಸಂಪನ್ಮೂಲ ಅಧಿಕಾರಿ ಬೈಲಹೊಂಗಲ, ವಿಜಯ್ ಬೋಳನ್ನವರ್, ಪುರಸಭೆ ಅಧ್ಯಕ್ಷರು ಬೈಲಹೊಂಗಲ, ಪ್ರಕಾಶ್ ಮೆಳವಂಕಿ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರು ಹಾಗೂ ಶಿವಾನಂದ್ ಕುಡಸೋಮಣ್ಣವರ್, ಸರ್ಕಾರಿ ನೌಕರ ಸಂಘದ ತಾಲೂಕಾಧ್ಯಕ್ಷರು ಹಾಗೂ ಪ್ರಕಾಶ್ ಮಾಸ್ತಿಹೊಳಿ, ಎಂಪಿ ಯರಗಟ್ಟಿ, ಅಜ್ಜಪ್ಪ ಅಂಗಡಿ, ಎನ್ಆರ್ ಮಾಳನ್ನವರ್, ಎಸ್ಎಂ ಕರಿಕಟ್ಟಿ, ಬಿಡಿ ತಮ್ಮಣ್ಣವರ್, ಬಿಎಸ್ ಫಕ್ಕೀರ್ಸ್ವಾಮಿ ಚಳಕೊಪ್ ಹಾಗೂ ಇತರರು ಇದ್ದರು. ಸ್ವಾಗತವನ್ನು ಕ್ಷೇತ್ರ ಸಮನ್ವಯ ಅಧಿಕಾರಿ ಬಿಎನ್ ಕಸಾಳೆ ಸ್ವಾಗತಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಿಗೆ ಹಾಗೂ ಸ್ಕೌಟ್ ಗೈಡ್ಸ್ನ ಶಿಕ್ಷಕರಿಗೆ ಅಭಿನಂದನಾ ಸಲ್ಲಿಸಲಾಯಿತು.
ವೃತ್ತಿಪರ ಜೀವನದಲ್ಲಿಯೂ ಸಹ ನಾವೆಲ್ಲ ಕಲ್ತಂಗಲ್ಲ, ಪ್ರತಿ ದಿನನೂ ನಾವು ಕಲಿತಾ ಇರ್ತೀವಿ. ನಾವು ಯಾವ್ದಾದ್ರು ಅಧಿಕಾರಿಗಳಿರ್ಬೋದು, ತಾವು ಟೀಚರ್ ಇರ್ಬೋದು, ನಾವೆಷ್ಟು ಕಲಿತೀವಿ, ನಾವು ನಿವೃತ್ತಿ ಹೊಂದಿ ನಮ್ಮ ಕೊನೆ ಉಸಿರಿರ್ತನೂ ನಾವು ಕಲಿಬೇಕು. ಆ ಕಲಿಕೆಯ ಮನೋಭಾವವನ್ನು ಬೆಳೆಸಿಕೊಟ್ಟಂತ ಎಲ್ಲ ಗುರುಮಾತೆಯರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಈ ಬದಲಾಗುತ್ತಿರುವಂತಹ ಜಗತ್ತಿನಲ್ಲಿ ಸಾಕಷ್ಟು ಶೈಕ್ಷಣಿಕ ಸುಧಾರಣೆಗಳಾಗಿದಾವೆ. ಬಿಫೋರ್ ಇಂಡಿಪೆಂಡೆನ್ಸ್ ಆಗಿದಾವೆ, ಆಫ್ಟರ್ ಇಂಡಿಪೆಂಡೆನ್ಸ್ ಆಗಿದಾವೆ. ಪ್ರೆಸೆಂಟ್ಲಿ ನಾವೆಲ್ಲ S E P, state education policy ಆ ಹಂತದಲ್ಲಿ ಇದ್ದೀವಿ. ನಮಗೆ ಮುಖ್ಯ
ರಾಷ್ಟ್ರ ನಿರ್ಮಾಣಕಾರ ಎಂದು ಹೇಳ್ತಾರೆ. ಬಹುಶಃ ಹತ್ತೊಂಬತ್ತು ನೂರ ನಲವತ್ತೈದು ಜಗತ್ತು ಬೆಚ್ಚಿ ಬೀಳುವಂತ ಘಟನೆ. ಜಗತ್ತಿನ ಪುಟ್ಟ ರಾಷ್ಟ್ರವಾಗಿರ್ತಕ್ಕಂತಹ ಜಪಾನ್ ಹಿರೋಶಿಮಾ ಮತ್ತು ನಾಗಾಸಾಕಿ ಮೇಲೆ ಅಮೆರಿಕದಿಂದ ಬಾಂಬ್ ದಾಳಿ ಆಗ್ತದೆ. ಪುಟ್ಟ ದೇಶ ಸಂಪೂರ್ಣವಾಗಿ ನಿರ್ನಾಮ ಆಗ್ತದೆ. ಹುಟ್ಟತಕ್ಕಂಥ ಮಕ್ಕಳು ಅಂಗವಿಕಲರಾಗ್ತಾರೆ.
ಭೂಮಿಯಲ್ಲಿ ಯಾವುದೇ ಬೆಳೆನೂ ಕೂಡ ಬೆಳೆಯುವುದಿಲ್ಲ. ಇಂಥ ಸಂದರ್ಭದಲ್ಲಿ ರಾಷ್ಟ್ರವನ್ನ ಕಟ್ಟತಕ್ಕಂಥ ಸವಾಲು ಆ ದೇಶದ ಮೇಲೆ ಇರ್ತದೆ. ಅದರ ವಿಚಿತ್ರ ಅಂದ್ರೆ ಕೇವಲ ಇಪ್ಪತ್ತು ವರ್ಷಗಳಲ್ಲಿ, ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಜಗತ್ತಿನಲ್ಲೇ ಮುಂದುವರೆದಿರ್ತಕ್ಕಂಥ ರಾಷ್ಟ್ರವಾಗಿ ನಿರ್ಮಾಣ ಆಗ್ತದೆ ಜಪಾನ್.
ಕೇಳಿದ್ರು. ಈ ದಿನಾಚರಣೆ ಹೊರಗಡೆಗೆನೆ ಐವತ್ತು ಸಾರಿ ಎಲ್ ಬಿ ಎ ಶಬ್ದ ಕೇಳಿರ್ತಾನೆ ಕಿವಿಗೆ. ಪ್ರತಿಯೊಬ್ಬರು ಚರ್ಚೆ ಇದೆ, ಆನ್ಲೈನ್ ಸರ್ವರ್ ವರ್ಕ್ ಮಾಡ್ತಾ ಇಲ್ಲ, ಲಾಗಿನ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಈ ಎಲ್ಲ ಒತ್ತಡಗಳ ನಡುವು ಕೂಡ ನಮ್ಮ ಆರೋಗ್ಯವನ್ನು ಕಾಪಾಡ್ತಾ ಮಕ್ಕಳ ಭವಿಷ್ಯವನ್ನು ಅದ್ವಿತೀಯವಾಗಿ ಮಾಡ್ತಕ್ಕಂಥ ಕೆಲಸ ನಮ್ಮ ಮೇಲೆ. ಒಬ್ಬ ಮಗಳು ತಂದೆಗೆ ಹೇಳ್ತಾ ಇದ್ಲು, ಅತಿ ಒತ್ತಡ ಆಗ್ತಾ ಇದೆ ತಂದೆ ಜೀವನದೊಳಗೆ, ನನಗೆ ಹೆಂಗ ದಿನಗಳನ್ನ ಕಳಿಬೇಕು ಅನ್ನೋದು ತಿಳಿತಾ ಇಲ್ಲ. ಅಪ್ಪ ಬಹಳ ಒತ್ತಡ ಆಗ್ತದೆ, ಯಾವ ಕೆಲಸ ಮಾಡ್ಲಿ, ಯಾವ್ದು ಪ್ರಿಯಾರಿಟಿ ಕೊಡ್ಲಿ, ಯಾವ ಕೆಲಸ ಮಾಡ್ಲಿ ಅಂತ. ತಂದೆ ಅಂದ ಮಗಳಿಗೆ ಮೂರು ಕುಡಿಕೆಗಳನ್ನ ಮೂರು ಒಂದೇ ಫ್ಲೇಮ್ ಇರ್ತಕ್ಕಂತಹ ಒಲೆಗಳ ಮೇಲೆ ಇಡಮ್ಮ, ಮೂರು ವಸ್ತುಗಳನ್ನ ಕೊಡ್ತೀನಿ, ಅದ್ರೊಳಗೆ ಹಾಕು ಅಂತ. ಹೇಗಿತ್ತಂದ್ರೆ ಹೊರಗಡೆ ತೆಳುವಾದ ಕೋಟಿಂಗ್ ಇತ್ತು, ಒಳಗಡೆ ದ್ರವ ಇತ್ತು. ಅದನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಹರಸಾಹಸ ಪಡ್ತಾ ಇತ್ತು. ಆ ನೀರಿನೊಳಗೆ ಬೆರೆತು ಗಟ್ಟಿಯಾಗಿ ಹೋಗಿಬಿಟ್ಟಿದೆ ತಮ್ಮ. ಆದ್ರೆ ಆ ಕಾಫಿ ಬೀಜ ಇದೆಯಲ್ಲ, ಅದು ತಾನು ಒತ್ತಡಕ್ಕೊಳಗಾಗದೆ ಯಾವ ವ್ಯವಸ್ಥೆ ಒಳಗಿತ್ತು ಆ ವ್ಯವಸ್ಥೆಯನ್ನೇ ಬದಲಾಯಿಸಿ ಹೊಸದಾದ ವಸ್ತುವನ್ನು ಸೃಷ್ಟಿ ಮಾಡಿದೆ. ಒತ್ತಡಕ್ಕೆ ನಾನು ಕೊಡುವ ಪರಿ ಏನು ಪ್ರತಿಕ್ರಿಯೆ ಇದೆಯೋ ಆ ಸನ್ನಿವೇಶವನ್ನು ದೊಡ್ಡದೋ ಸಣ್ಣದೋ ಮಾಡ್ತದೆ ಹೊರತಾಗಿ ಯಾವ ಸನ್ನಿವೇಶವೂ ನಮಗಿಂತ ದೊಡ್ಡದಾಗಿರುವುದಿಲ್ಲ.
ಬೋಧನೆ ಮಾಡುವಂಥದ್ದು ಇದು ಬಹಳಷ್ಟು ಅಂತ ಕಠಿಣವಾದಂತಹ ಕೆಲಸ, ಸಾಮಾನ್ಯ ಕೆಲಸ ಅಲ್ಲ. ಇದು ಶಿಕ್ಷಕರಿಗೆ ಒಂದು ಒಂದು ಸವಾಲಾದಂತಹ ಕೆಲಸ. ಅದನ್ನು ತಾವು ಬಹಳಷ್ಟು ಅಚ್ಚುಕಟ್ಟದಿಂದ ಮಾಡ್ತಾ ಇದ್ದೀರಿ. ಇದರಿಂದ ಮಕ್ಕಳ ಬಹಳ ಭವಿಷ್ಯ ಉಜ್ವಲ ಆಗ್ತದೆ. ಆ ನಿಟ್ಟಿನೊಳಗ ತಾವು ನಿಮಗೆ ಶಿಕ್ಷಕರಿಗೆ, ನನಗೆ ಕಲಿಸಿದಂತ ಎಲ್ಲಾ ಶಿಕ್ಷಕರಿಗೂ ಸಹಿತ ನಿಮಗೂ ಸಹಿತ ನಾನು ಅಭಿನಂದನೆಗಳನ್ನ, ವಂದನೆಗಳನ್ನ ಇವತ್ತು ನಾನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ನಿಮ್ಮೆಲ್ಲರ ಒಂದು ಸಹಕಾರದಿಂದ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಒಂದು ಬೈಲಹೊಂಗಲದಲ್ಲಿ ಗುರುಭವನವನ್ನ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿದೆ. ತಾವೆಲ್ಲರೂ ಈಗಾಗಲೇ ಸಾಕಷ್ಟು ಮೊದಲನೇ ಹಂತದ ದೇಣಿಗೆಯನ್ನ ನೀಡಿ ಒಂದು ಮೂವತ್ತು ಲಕ್ಷ ಅರವತ್ತು ಸಾವಿರ ರೂಪಾಯಿಯ ಸಂಗ್ರಹ ಆಗಿ ಈ ಕಾರ್ಯ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಮಾನ್ಯ ಶಾಸಕರು ಅದರ ಮುತುವ ವಿಶೇಷ ಮುತುವರ್ಜಿ ವಹಿಸಿ ಶಿಕ್ಷಣ ಸಚಿವರಿಂದ ಆ ಕಾರ್ಯವನ್ನ ಉದ್ಘಾಟಿಸಿ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯವನ್ನ ತಂದುಕೊಟ್ಟಿದ್ದಾರೆ. ಆ ನಿರ್ಮಾಣ ಕಾರ್ಯದಲ್ಲಿ ಬಹಳಷ್ಟು ಈರೋರು ಶಾಸಕರು ನಮಗೆ ಸಹಕಾರವನ್ನ ನೀಡಿ ಆ ಕಾರ್ಯ ಆಗಲಿಕ್ಕೆ ಸಹಾಯವನ್ನ ಮಾಡಿದ್ದಾರೆ.
ಗುರುವಿಗೆ ಇರುವಂತಹ ಮಹತ್ವ, ಸ್ಥಾನ ಅದನ್ನು ಇವತ್ತು ನಾವು ಯಾರಿಗೂ ಸಹಿತ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಸ್ಥಾನವನ್ನು ಇವತ್ತು ಗುರುಗಳು ಪಡೆದಿದ್ದಾರೆ. ಬಹಳ ಒಂದು ಅತ್ಯಂತ ಜವಾಬ್ದಾರಿಯುತವಾದಂತಹ ಒಂದು ಸ್ಥಾನದಲ್ಲಿ ಇವತ್ತು ತಾವೆಲ್ಲ ಇದ್ದೀರಿ. ಒಂದು ದೇಶ ಮುಂದೆ ಬರಬೇಕಾಗಿತ್ತು ಅಂತಂತಂದ್ರೆ ಬಹುಶಃ ಆ ದೇಶದಲ್ಲಿ ಇರುವಂತಹ ತಾವೆಲ್ಲ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಾದಂತಹ ಭವಿಷ್ಯವನ್ನ ಕೊಡುವ ಮೂಲಕ ಇವತ್ತು ಅವರಿಗೆ ದಾರಿ ದೀಪವನ್ನು ಕೊಡಿಸುವಂತಹ ಒಂದು ಕೆಲಸವನ್ನ ಇವತ್ತು ತಾವೆಲ್ಲ ಮಾಡ್ತಾ ಇದ್ದೀರಿ.
ಇವತ್ತು ಬೈಲಹೊಂಗಲ ತಾಲೂಕು ಅಂತಂದರೆ ಮೊದಲಿಂದಲೂ ಸಹಿತ ಒಂದು ಶೈಕ್ಷಣಿಕವಾದಂತಹ ಒಂದು ಹಬ್ಬ. ಬಹುಶಃ ಇಲ್ಲಿರುವಂತಹ ಎಲ್ಲ ಶಿಕ್ಷಕರು ಅವರವರ ಒಂದು ಕರ್ತವ್ಯವನ್ನು ಒಂದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡುತ್ತಿರುವುದರಿಂದ ಇವತ್ತು ಒಂದು ಗುಣಮಟ್ಟವಾದಂತಹ ಒಂದು ಶಿಕ್ಷಣವನ್ನು ನಾವು ಮಕ್ಕಳಿಗೆ ಕೊಡಲಿಕ್ಕೆ ಸಾಧ್ಯ ಆಗಿದೆ.